Janaseva Kannada T V.
ಜಿಲ್ಲೆಯ ಅಭಿವೃದ್ಧಿ ಯೋಜನೆಗಳ ಕುರಿತು ಸಭೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಜಿಲ್ಲೆಯ ಅಭಿವೃದ್ಧಿಗಳ ಪಟ್ಟಿ ಸಿದ್ಧಪಡಿಸಿದ ಮುಖಂಡರು. ವಿವಿಧ ಸಂಘಟನೆಗಳ ಮುಖಂಡರಿಂದ ನಡೆಯುತ್ತಿರುವ ಸಭೆ.
ಕ್ಲಸ್ಟರ್ ಮಾಡಬೇಕು ಅಂದರೆ ಅಂದ್ರೆ ಈಗ ಬೆಂಗಳೂರು ಟು ಮಂಡ್ಯ ಟು ತುಮಕೂರು ಒಂದೇನೋ ಹೈವೇ ನಡೀತಿದೆ, ಸ್ಟೇಟ್ ಹೈವೇ ನಡೀತಿದೆ, ಹಾಸನ್ಗೂ ಕನೆಕ್ಟಿವಿಟಿ. ನೀವು ನಾಳೆ ವಯ ಮೈಸೂರು ಕನೆಕ್ಟ್ ಮಾಡ್ತೀವಿ, ಅದಕ್ಕೆ ಒಪ್ಪಾರ್ದು. ಯಾಕಂದ್ರೆ ನೀವು ಮೈಸೂರಿಗೆ ಬಂದ್ರು ಅಗೇನ್ ನಿಮ್ಗೆ ಮೈಸೂರಲ್ಲಿ ದೊಡ್ಡ ರೈಲ್ವೆ ಸ್ಟೇಷನ್ ಕಟ್ಕೊಳಕ್ಕಾಗಲ್ಲ.
ಆ ಸ್ಟ್ರೆಚ್ ಕನೆಕ್ಟ್ ಆಗುತ್ತೆ.
ಎಕನಾಮಿಕ್ ಝೋನ್ ಏನಿದೆ ಅದಕ್ಕೆ ಡೈರೆಕ್ಟ್ ಕನೆಕ್ಟ್. ಈ ಕಡೆ ಪೋರ್ಟ್ಗೆ ಏನಿದೆ ಇಲ್ಲಿ ಕನೆಕ್ಟ್. ಮಂಡ್ಯ ಸೆಂಟರ್ ಆಗೋದ್ರಿಂದ ನಾಲ್ಕು ವರ್ಷದಲ್ಲಿ.
ಸೊ ಈವನ್ ಇದೆರಡು ಪಾಯಿಂಟ್ಸ್ ಗಮನದಲ್ಲಿ ಇಟ್ಕೊಂಡ್ರು ನಮ್ಗೆ ಹೆವಿ ಇಂಡಸ್ಟ್ರೀಸು ಇನ್ ಫ್ಯೂಚರ್ ಯಾರು ಇರ್ಲಿ ಇಲ್ಲದೆ ಇರ್ಲಿ ಇಲ್ಲಿಗೆ ಬರೋ ಅವಕಾಶ.
ಅಲ್ಲ, ಇವೆರಡು ಏನು ಪ್ರಯೋಜನ ಇಲ್ಲ, ಏನು ಬೇಕಿಲ್ಲ. ಅರ್ಧ ಗಂಟೆಗೆ ಹೋಗ್ಬಿಟ್ಟು ಮೈಸೂರು ಫ್ಲೈಟ್ ಹತ್ಬೋದು, ಇಲ್ಲ ನೈಸ್ ರೋಡಲ್ಲಿ ಹೋದ್ರೆ ಎರಡು ಅವರಲ್ಲಿ ಹೋಗ್ಬಿಟ್ಟು ಅಲ್ಲಿ.
ಬೆಂಗಳೂರು ಒಂದು ಗಂಟೆ ಬೆಂಗಳೂರು ಅನ್ನೋದೇ ಈ ಜಿಲ್ಲೆ ಹಿತನ ರಕ್ಷಣೆ ಮಾಡ್ದಂಗೆ.
ಹೌದು,
ಬೇಡ ಅಂದ್ರೆ, ಬೇಕು ಅಂದ್ರೆ ನಾವೇ ಕೊಲೆ ಮಾಡ್ದಂಗೆ ಆಕ್ಚುಲಿ.
ಇರು ಸ್ಪೆಷಲ್ ಎಕನಾಮಿಕ್ ಝೋನು ಆಕ್ಟಿವ್ ಇದೆ, ಅಲ್ಲಿ ಎಷ್ಟು ಇಂಡಸ್ಟ್ರಿ ಇದೆ ಅದೆಲ್ಲ ನಮಗೆ ಡೀಟೇಲ್ಸ್ ಇಲ್ಲ. But on paper Nagamangala becomes a land land cover ಮಾಡಿ ಬೆಳ್ಳೂರು ಹೋಬಳಿಯಲ್ಲಿ ಆಗತ್ತೆ.
ಅಂದ್ರೆ ಎಸ್ಪೆಷಲಿ ಬೆಳ್ಳೂರು ಹೋಬಳಿ
ಸಾವಿರದ ಇನ್ನೂರು ಎಕರೆ ಮಾಡಿದ್ದಾರೆ ಆಲ್ರೆಡಿ.
ಹಾಂ, ಇರುತ್ತೆ, ಲ್ಯಾಂಡ್ ಇರುತ್ತೆ.
ಕಾಳಿಂಗನಹಳ್ಳಿ ಮತ್ತು
Because ನಾಗಮಂಗಲನೇ ಯಾಕೆ ಅಂದರೆ ಹಾಸನಲ್ಲಿ Special economic zone ಇರೋದ್ರಿಂದ ಕನೆಕ್ಟಿವಿಟಿ ಸುಲಭ ಇರುತ್ತೆ.
for the very reason. ಏ ಅದು ಅದೇನದು ಫಾರ್ಮು.
ಪಾರ್ಕ್.
ಪಂಜಾಬು, ಡೆಲ್ಲಿ, ಬಾಂಬೆ ಬಾಂಬೆ ಮೆಜಾರಿಟಿ ಇದೆ.